ಅಡ್ವಾನ್ಸ್ಡ್ ಗ್ರೋಹೇರ್ ಅಂಡ್ ಗ್ಲೋ ಸ್ಕಿನ್ ಕ್ಲಿನಿಕ್ನಿಂದ ಶತಕ ಮೀರಿದ ಸಾಧನೆ. ಬೆಂಗಳೂರಿನ ಸರ್ಜಾಪುರದಲ್ಲಿ ನೂತನ ಶಾಖೆ ಆರಂಭ. ಕೇಶ ಹಾಗೂ ತ್ವಚೆ ಸೌಂದರ್ಯ ಚಿಕಿತ್ಸಾ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಅಡ್ವಾನ್ಸ್ಡ್ ಗ್ರೋಹೇರ್ ಅಂಡ್ ಗ್ಲೋಸ್ಕಿನ್ ಕ್ಲಿನಿಕ್ ಭಾರತ ಹಾಗೂ ಜಾಗತಿಕವಾಗಿ ನೂರಕ್ಕೂ ಹೆಚ್ಚು ಕ್ಲಿನಿಕ್ಗಳನ್ನು ಹೊಂದುವ ಮೂಲಕ ತನ್ನ ವಿಸ್ತರಣಾ ಪಯಣದಲ್ಲಿ ಮಹತ್ವದ ಮೈಲಿಗಲ್ಲನ್ನು ಸ್ಥಾಪಿಸಿದೆ. ಈ ಸಾಧನೆಯ ಭಾಗವಾಗಿ ಸಂಸ್ಥೆಯು ತನ್ನ ನೂತನ ಶಾಖೆಯನ್ನು ಬೆಂಗಳೂರಿನ ಸರ್ಜಾಪುರದಲ್ಲಿ ಭಾನುವಾರ ಭವ್ಯವಾಗಿ ಉದ್ಘಾಟಿಸಿದೆ. ಈ ವಿಸ್ತರಣೆಯು ಕೇವಲ ಸಾಂಖ್ಯಿಕ ಸಾಧನೆಯಲ್ಲ, ಬದಲಾಗಿ ವಿಶ್ವ ದರ್ಜೆಯ ಕೇಶ ಹಾಗೂ ತ್ವಚೆಯ ಸೌಂದರ್ಯ ಚಿಕಿತ್ಸೆಗಳನ್ನು ಬಯಸುವ ಲಕ್ಷಾಂತರ ಜನರಿಗೆ ಭರವಸೆ ಮತ್ತು ಪರಿವರ್ತನೆಯ ಸಂಕೇತವಾಗಿದೆ ಎಂದು ಸಂಸ್ಥೆ ತಿಳಿಸಿದೆ. ನೂರಾರು ಯಶಸ್ವಿ ಕ್ಲಿನಿಕ್ಗಳು ಗಳಿಸಿರುವ ಅಪಾರ ನಂಬಿಕೆ ಮತ್ತು ಗ್ರಾಹಕರಿಂದ ಹೆಚ್ಚುತ್ತಿರುವ ಬೇಡಿಕೆಯನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಪರಿಣಿತಿಯನ್ನು ಸರ್ಜಾಪುರದ ಜನತೆಗೆ ತಲುಪುತ್ತಿರುವುದಾಗಿ ಹೇಳಿದೆ. ನೂತನ ಶಾಖೆಯ ಉದ್ಘಾಟನಾ ಸಮಾರಂಭವು ಗಣ್ಯರ ಉಪಸ್ಥಿತಿಯಿಂದ ಕಳೆಗಟ್ಟಿತು. ನಟಿ ಮತ್ತು ರೂಪದರ್ಶಿ ರಾಗಿಣಿ ದ್ವಿವೇದಿ ಅವರು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗೌರವ ಅತಿಥಿಗಳಾಗಿ ಬ್ರ್ಯಾಂಡ್ನ ಸಂಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶರಣ್ ವೇಲ್ ಜೆ ಹಾಗೂ ಫ್ರಾಂಚೈಸಿ ಪಾಲುದಾರರಾದ ಡಾಕ್ಟರ್ ಆರ್ ಸಂತೋಷ್ ಕುಮಾರ್ ಅವರು ಉಪಸ್ಥಿತರಿದ್ದರು. ಕ್ರಾಂತಿಕಾರಿ ಕೇಶ ಮತ್ತು ತ್ವಚೆ ಚಿಕಿತ್ಸೆಗಳು ಈ ಕ್ಲಿನಿಕ್ ಸೌಂದರ್ಯ ವೈದ್ಯಕೀಯ, ಆಸ್ಥೆಟಿಕ್ ಮೆಡಿಸಿನ್ ಕ್ಷೇತ್ರದಲ್ಲಿರುವ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕಾಳಜಿಯುಕ್ತ ಸೇವೆಯನ್ನು ಒದಗಿಸಲಿದೆ. ಇಲ್ಲಿ F U E hair transplant, Stem X twenty seven Pro, laser hair therapy, Regen Pro nine ಸೇರಿದಂತೆ ಯುಎಸ್ಎಫ್ಡಿಎ ಅನುಮೋದಿತ ಸುರಕ್ಷಿತ ಮತ್ತು ಪರಿಣಾಮಕಾರಿ ಚಿಕಿತ್ಸೆಗಳನ್ನು ಒದಗಿಸಲಾಗುತ್ತದೆ.
ಎಲ್ರಿಗೂ ಆಮ್, ಇವತ್ತು hundred and first clinic launch ಇದೆ, ಅಡ್ವಾನ್ಸ್ಡ್ ಗ್ರೋ ಹೇರ್ ಗ್ಲೋ ಸ್ಕಿನ್ ಅಂತ. ತುಂಬ ಖುಷಿ ಆಗ್ತಿದೆ. ಆ, ನ- ಆ, ಒಂದು ಸ್ಕಿನ್ ವಿಷಯವಾಗಿ ಅಥವಾ ಹೇರ್ ವಿಷಯವಾಗಿ ಅಥವಾ ಜನರಲ್ ಪರ್ಸ್ನಲ್ ವೆಲ್ ಬೀಯಿಂಗ್ ವಿಷಯವಾಗಿ ನೋಡೋಕೆ ಹೋದರೆ, ನಾನು ಯಾವತ್ತೂ ಆ, ನಂಬಿಕೆ ಏನಂದರೆ, ನಮಗೆ ಏನು ಇಷ್ಟ, ನಮಗೆ ಯಾವ ಥರ ಕಂಫರ್ಟ್ ಇದೆ, ಅದನ್ನು ನಾವು ಮಾಡಬೇಕು ಅಂತ. ಎಲ್ರಿಗೂ ಈ ಒಂದು ಜನ್ರೇಷನಲ್ಲಿ, ಈ ಒಂದು ಟ್ರೆಂಡಲ್ಲಿ ತುಂಬ ಚೆನ್ನಾಗಿ ಕಾಣಬೇಕು, ಪ್ರತಿಯೊಬ್ಬರು ಪರ್ಸನ್ ಥರ ಕಾಣಬೇಕು ಅಥವಾ ಈ ಥರ ಕೂದಲಿರಬೇಕು, ಈ ಥರ ಸ್ಕಿನ್ ಇರಬೇಕು ಅಂತ ತುಂಬ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದ್ರೆ ಇದೆ. ಅದ್ರ ತಕ್ಕಂತ ತುಂಬ ಪ್ರಾಡಕ್ಟ್ಸು, ತುಂಬ ಕ್ಲಿನಿಕ್ಸು, ಅದೆಲ್ಲ ತುಂಬ ಜಾಸ್ತಿ ಆಗ್ತಿದೆ, ಬರ್ತಾ ಇದೆ. I think ಎಲ್ರಿಗೂ ಗೊತ್ತಿರೋ ವಿಷಯನೇ ಇದು. ಬಟ್ ನಾನು ಯಾವತ್ತೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮಗೆ ನಿಮ್ಮ ತಕ್ಕಂತ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತಕ್ಕಂತ, ಹೇರ್ ಟೆಕ್ಸ್ಚರ್ ತಕ್ಕಂತ ಏನು ಸೆಟ್ ಆಗುತ್ತೆ, ಏನು ಸೂಟ್ ಆಗುತ್ತೆ, ಅದೇ ನೀವು ಮಾಡಬೇಕು. ನಾವು ಎಷ್ಟು ನ್ಯಾಚುರಲ್ ಆಗಿರ್ತೀವಿ ಅಷ್ಟು ಚೆನ್ನಾಗಿರ್ತೀವಿ ಅಂತ ನನ್ನ ಅಭಿಪ್ರಾಯ. ಬಟ್ ಆದರೂ ಯಾರಿಗಾದರೂ ಅವ್ರ ಸ್ಕಿನ್ ವಿಷಯವಾಗಿ, ಹೇರ್ ವಿಷಯವಾಗಿ ಬೇರೆ ಬೇರೆ ಕನ್ಸರ್ನ್ಸ್ ಇರ್ಬೋದೇನೋ, ಅವ್ರು ಯಾವ ಥರ ಒಂದು ನಾವು ಈ ಥರ ಇರಬೇಕು, ಈ ಒಂದು ಆ, ರೀತಿಯಲ್ಲಿ ಕಾಣಿಸ್ಕೋಬೇಕು ಅಂತ ಮನ್ಸಿದ್ರೆ, ದಯವಿಟ್ಟು ಇಂಥ ಒಂದು ಒಳ್ಳೆ ಕ್ಲಿನಿಕ್ ಬನ್ನಿ. ಯಾಕಂದರೆ For anything, professional help is very important. The right people will always tell you and guide you the right way ಅಂತ ನನಗನ್ಸುತ್ತೆ. And there is no pressure. Actually, there is a lot of pressure on the generation of today to be looking a certain way. Never take that pressure. But clinics like Advanced Go Grow Hair and Glow Skin will always help you and guide you the right way into looking how you want to and feel how you want to. I think ಯಾವತ್ತು ಆಮ್, ಆಚೆಯಿಂದ ಒಳಗಡೆ ನಾವು ಹೆಂಗಿರ್ತೀವಿ, ಹೆಂಗೆ ಕಾಣಿಸ್ತೀವಿ ಅಂತ ಮುಖ್ಯ. So I want to congratulate sir, it's your hundred and first branch. ಮೂರು ವರ್ಷದಲ್ಲಿ ಅವರಷ್ಟು ಬೆಳೆದಿದ್ದಾರೆ ಅಂದರೆ ತುಂಬ ಖುಷಿ ವಿಷಯ. ನಮ್ಮ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಅವರಿಬ್ಬರು ಬಂದು ಇಲ್ಲಿ ಈ ಥರ ಒಂದು ಸೆಂಟರ್ ಓಪನ್ ಮಾಡಿ ಎಲ್ರಿಗೂ ಹೆಲ್ಪ್ ಮಾಡಬೇಕು ಅಂತ ಒಂದು ಆಮ್, ವಿಶೇಷ ಅಭಿಪ್ರಾಯ ಮಾಡಿಕೊಂಡಿದ್ದಾರೆ. So congratulations to both of you. And ಎಲ್ರಿಗೂ ಅದೇ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ಯಾವತ್ತೂ ಅದೇ ಹೇಳ್ತೀನಿ, staying positive, being positive, and a healthy mind is a healthy body. But there are always professional people around to help you achieve the best of how you can be ಅಂತ. Thank you so much.
So uh, this is a wonderful launch of Advanced Grow Hair and Advanced Glow Skin Clinic at Sarjapur, Karnataka, Bangalore. And uh, thanks to the wonderful uh, actress here and uh, as a chief guest today. And thanks to my wonderful uh, franchisee partner, doctors. So without them, yeah, today the clinic would have not been this big as well as this grand. And thanks to complete my team who all is here, and thanks to his family members also. I think there is a big family members. So thanks to everyone to be a part of this wonderful uh, journey today, which we are starting. So Advanced Grow Hair and Advanced Glow Skin. So I am the managing director of the brand, and my name is Saranvel Jayaraman. So uh, this is the thirteenth branch in Karnataka, and we have a hundred and one branches in India. So we launched our hundredth branch yesterday. I think we can have some claps also, guys. Yeah. So, uh, thank you. So within this three years, hundred branches is not so easy. So this is all based on our customer, our service and our results. So that's where today we are standing. So Advanced Grow Hair is all about a hair regrowth, uh, totally into. So we have lots of solution for hair regrowth. Today, hair is the biggest jewel than the, the jewelry what we have. So without hair, just imagine yourself with you know, jewelry, it doesn't look good actually. So that's where it is. So hair is very, very important. So today people also giving more concentration onto the hair and skin. And here we are here to give a complete solution for your hair regrowth and the skin related, any related you know, services here. So thanks again. Please visit the clinic, meet our, uh, doctors here, get your consultation for any of the hair regrowth and you know, skin related, uh, solutions here. Thank you everyone. Thank, thanks to complete team again.